Hello friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ ಸರ್ಕಾರದಿಂದ ಒಂದು ಆದೇಶ ಬಂದಿದೆ. ಏನು ಆದೇಶ ಅಂತಂದರೆ, 2025ನೇ ಸಾಲಿನಲ್ಲಿ ತಾಲೂಕು ಪ್ಲೇಸ್ಗಳಲ್ಲಿ ಏನು ನಿಮ್ಮ ತಾಲೂಕಿದ್ದಾವೆ, ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ಗೌರ್ಮೆಂಟ್ ಕಾಲೇಜುಗಳು ಇರಲಿಲ್ಲ ಇಷ್ಟು ದಿನ ಪ್ಯಾರಾಮೆಡಿಕಲ್ದು. ಸೊ ಅವುಗಳನ್ನು ಪರ್ಮಿಷನ್ ಕೊಡಲಿಕ್ಕೆ ಒಂದು ಆರ್ಡ್ರನ್ನ ಇಶ್ಯೂ ಮಾಡಿದ್ದಾರೆ. ಅದರ ಬಗ್ಗೆ ಮಾಹಿತಿ ಇದೆ. ಇದರಿಂದ ಏನು ಉಪಯೋಗ ಆಗುತ್ತಂದರೆ, ಬಡ ವಿದ್ಯಾರ್ಥಿಗಳಿಗೆ ತಮ್ಮ ತಮ್ಮ ತಾಲೂಕು ಪ್ಲೇಸ್ಗಳಲ್ಲಿ, ಗೌರ್ಮೆಂಟ್ ಕಾಲೇಜುಗಳಲ್ಲಿ, ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಸ್ಟಡಿ ಮಾಡ್ಬೋದು. ಪ್ಯಾರಾಮೆಡಿಕಲ್ ಕೋರ್ಸಿಗೆ ಸಂಬಂಧಿಸಿದಂಥ ಒಂದು ಆದೇಶವನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇದ್ದೇನೆ. ಸೊ ಮುಂದೆ ಬರುವಂಥ Paramedical, GNM nursing, BSc nursing ಅಪ್ಡೇಟ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಜೊತೆಗೆ ಗೌರ್ಮೆಂಟ್ ಮೆಡಿಕಲ್ ಜಾಬ್ಗಳಿಗೆ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿ ಸಂಜೆ 4:30 ನಂತರ ಲೈವಲ್ಲಿ ಬಂದಾಗ ನೀವು ಮಾಹಿತಿಯನ್ನು ಕೂಡ ಕೇಳ್ಕೊಬೋದು. ಸೊ ನೋಡಿ ಫ್ರೆಂಡ್ಸ್, ಇದು ಬಂದಿರುವಂಥದ್ದು ನೋಡ್ತಾ ಇದ್ದೀರಿ ಇಲ್ಲಿ 16ನೇ ತಾರೀಕಿಗೆ ಇಶ್ಯೂ ಆಗಿದೆ ಇದು. ಓಕೆ, ಸೊ 16 ತಾರೀಕು ಇಶ್ಯೂ ಆಗಿದ್ದ ಮೇಲೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ಯಾರಿಗೆ ಬರೆದಿದ್ದಾರೆ ಅಂದರೆ, ಇದು ನೋಡಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಸ್ಥೆ, ಮಾಗಡಿ ರಸ್ತೆ, ಬೆಂಗಳೂರು. ಇದೊಂದು ನಿರ್ದೇಶನದಿಂದ ಜಾರಿಯಾಗಿರುವಂಥ ಒಂದು ಲೆಟ್ರ್ ಇದು. ಸೊ ಇಲ್ಲಿ ಎಲ್ಲ ಜಿಲ್ಲಾ ಆಸ್ಪತ್ರೆ ಮತ್ತು ಜಿಲ್ಲಾ ಆರೋಗ್ಯ DH ಆಫೀಸುಗಳು ಮತ್ತು ಪ್ರಾಂಶುಪಾಲರು, DTC ಸೆಂಟರ್ಗಳು ಮತ್ತು ಶಸ್ತ್ರಚಿಕಿತ್ಸಕರು, ಜಿಲ್ಲಾಸ್ಪತ್ರೆ, ತಾಲೂಕು ಆಸ್ಪತ್ರೆ, ತಾಯಿ ಮಕ್ಕಳ ಆಸ್ಪತ್ರೆಗಳಿಗೆ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಏನು ವಿಷಯ ಅಂತಂದರೆ ಇಲ್ಲಿ, ಸೊ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳ ಆರೋಗ್ಯ ಮತ್ತು ಕುಟುಂಬ ಸೇವೆಗಳ ಇವರ ಆದೇಶದಂತೆ ರಾಜ್ಯದ ಎಲ್ಲ ತಾಲೂಕು ಮತ್ತು ತಾಯಿ ಮಕ್ಕಳ ಆಸ್ಪತ್ರೆಗಳಲ್ಲಿ ಹೊಸದಾಗಿ ಪ್ಯಾರಾಮೆಡಿಕಲ್ ತರಬೇತಿ ಆರಂಭಿಸುವ ಕುರಿತು ಅಂತ ಒಂದು ಇದು ಏನಂದರೆ ಗೈಡ್ಲೈನ್ಸನ್ನು ಹೊರಡಿಸಿದ್ದಾರೆ. ಸೊ ಇಲ್ಲಿ ಇದರಲ್ಲಿ ಏನು ಮಾಹಿತಿ ಕೊಡ್ತಾ ಇದ್ದಾರೆ ಅಂತಂದರೆ, ಇದರಲ್ಲಿ ನೋಡ್ತಾ ಇದ್ದೀರಿ, ಈಗಾಗಲೇ 2016ರಿಂದ ಒಟ್ಟು 14 ಗೌರ್ಮೆಂಟ್ ಕಾಲೇಜುಗಳನ್ನು ನಾವು ಆರಂಭಿಸಿದ್ದೇವೆ. ಸೊ ಅದು ತುಂಬ ಹೆಲ್ಪ್ಫುಲ್ ಆಗ್ತಾ ಇದೆ. ಇದ್ರಗಳ ವಿದ್ಯಾರ್ಥಿಗಳು ಕೂಡ ಅನುಕೂಲವಾಗ್ತಾ ಇದೆ. ಜೊತೆಗೆ ಆಸ್ಪತ್ರೆಯು ಕೂಡ ಹೆಲ್ಪ್ಫುಲ್ ಆಗ್ತದೆ. ಯಾಕಂದರೆ ಆಸ್ಪತ್ರೆಯಲ್ಲಿ ಕೆಲಸ ಮಾಡಲಿಕ್ಕೆ ವಿದ್ಯಾರ್ಥಿಗಳು ಹೆಲ್ಪ್ಫುಲ್ ಮಾಡ್ತಾ ಇದ್ದಾರೆ, ಉಪಯುಕ್ತವಾಗ್ತಾ ಇದ್ದಾರೆ. ಸೊ ಆ ಒಂದು ದೃಷ್ಟಿಯಿಂದ ಯಾವೊಂದು ತಾಲೂಕುಗಳಲ್ಲಿ ಮತ್ತು ಯಾವ ಜಿಲ್ಲಾಸ್ಪತ್ರೆಗಳಲ್ಲಿ ಗೌರ್ಮೆಂಟ್ ಕಾಲೇಜುಗಳು ಇಲ್ಲ, ಸೊ ಅಂಥವುಗಳನ್ನು ತೆರೆಯಲು ಅದರಲ್ಲಿ ಸ್ಪೆಷಲಿ ಮೂರಿಂದ ನಾಲ್ಕು ಏನಂತಂದರೆ ವಿಷಯ ಇದನ್ನು ತಗೊಂಡು ಕೋರ್ಸ್ಗಳನ್ನು ತಗೊಂಡು ನೀವು ಆರಂಭಿಸಬಹುದು. ಯಾವ ಒಂದು ತಾಲೂಕುಗಳಲ್ಲಿ ಪ್ಯಾರಾಮೆಡಿಕಲ್ ಕಾಲೇಜ್ ಇಲ್ಲ, ಯಾವ ಒಂದು ಜಿಲ್ಲಾಸ್ಪತ್ರೆಗಳಲ್ಲಿ ಪ್ಯಾರಾಮೆಡಿಕಲ್ ಕಾಲೇಜ್ ಇಲ್ಲ, ಯಾವ ಒಂದು ತಾಯಿ ಮಕ್ಕಳ ಆಸ್ಪತ್ರೆಗಳಲ್ಲಿ ಪ್ಯಾರಾಮೆಡಿಕಲ್ ಕೋರ್ಸ್ಗಳಿಲ್ಲ, ಅವರುಗಳನ್ನು ತೆಗೆದುಕೊಳ್ಬೋದು ಅಂಥೇಳಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಇದು ಎಲ್ಲ ಒಂದು ತಾಲೂಕು ಮತ್ತು ಜಿಲ್ಲಾ ಆಸ್ಪತ್ರೆಗಳ ಒಂದು ಇಮೇಲಿಗೆ ನಾವು ರವಾನೆ ಮಾಡಿದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಒಂದು ಗೈಡ್ಲೈನ್ಸ್ಗಳನ್ನು ನೋಡಿಕೊಂಡು ನೀವು ಏನು ಮಾಡ್ಬೋದು ಅಂದರೆ ಪ್ಯಾರಾಮೆಡಿಕಲ್ ಕಾಲೇಜುಗಳನ್ನು ಓಪನ್ ಮಾಡ್ಬೋದು ಅಂಥೇಳಿ ಈ ಒಂದು ನಿರ್ದೇಶನಾಲಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಜಾರಿಯಾಗಿದೆ.